ಗಾಯನ ಸಂಘ ಸಾಕಿನ ದಕ್ಷಿಣ ಸೊಲ್ಲಾಪುರದ ಕುರುಗೋಟು ಮೇಳದೊಳಗೆ ಮಾತನಾಡತಕ್ಕಂಥ ರಾಯಪ್ಪನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಭಾಳ ಅದ್ಭುತಪೂರ್ವವಾಗಿ ಮಾತಾಡಿ ಸರ್. ತಮ್ಮನ್ನೆಲ್ಲ ರಂಜಿಸುವ ಹಾಗೆ ಅದು ಮಾತು ಹೆಂಗೆ ಇರಲಿ, ಹಸಿಗೂ ಅಡ್ಯಾಗ ಹಳ್ಳು ಒಗದಂಗ ಅಂತ ಹೇಳ್ತಿಲ್ಲ, ಹಂಗೆ ಹಸಿಗೂ ಅಡ್ಯಾಗ ಹಳ್ಳು ಒಗದಂಗ ಮಾತು ಮಾತಾಡಿದಿ ರಾಯಪ್ಪ, ನಿನಗೆ ಧನ್ಯವಾದಗಳು. ಮುಂದೊಂದು ದಿನ ಯಾರಿಗೂ ಕಡಿಮೆ ಆಗೋದಿಲ್ಲ. ಅಮೋಘ ಸಿದ್ಧ ನಿನ್ನ ಆಕಾಶದ ಎತ್ತರಕ್ಕೆ ಬಳಸ್ತಾನೆ. ಅದರಾಗ ಎರಡು ಮಾತಿಲ್ಲ ಬಂಧುಗಳ, ಜೋರಾದ ಚಪ್ಪಾಳೆ ತಟ್ಟಬೇಕು. ಭಕ್ತಿ ಮಾಡಬೇಕು ದಾಮಾಜಿ ಪಂತನಂಗ. ಭಕ್ತಿ ಮಾಡಿದ್ರೆ ಪಂಡರ್ಪುರ್ ವಿಠ್ಠಲ್ ಬಂದು ಅವನನ್ನ ಕಷ್ಟಗಳನ್ನು ಪರಿಹಾರ ಮಾಡ್ತಾನ ಅಂತ ಹೇಳಿದ್ರೆ ಒಳ್ಳೆಯ ವಿಚಾರಗಳನ್ನ ಹೇಳಿದಿ, ನಿನಗೆ ಧನ್ಯವಾದಗಳು. ಇನ್ನು ಸತ್ಸಂಗ ಸದ್ಭಕ್ತಿ ಇಟ್ಟದಿ ನಮ್ಮ ಭಕ್ತಿದಿಂದ ಯಾರು ಏನೇನು ಮಾಡ್ಯಾರ ಅನ್ನೋದು ನೀವು ಹೇಳ್ಕೊತ ಹೋಗೋದದ, ಸಂಘದಿಂದ ಅವ್ರು ಹೇಳ್ಕೊತ ಹೋಗೋದದ. ಅದಕ್ಕೆ ಸಿರಿಡೋಣ ಮಠದಾಗ ಸಿದ್ಧ ಮಾಳಿಂಗರಾಯ ಗುರುವಿನ ಭಕ್ತಿ ಮಾಡ್ತಿದ್ದ ಅಂತ ಹೇಳಿ ಜಗ ಎಲ್ಲ ಸುರ್ತಿ ಸಾರ್ತದ. ಆ ಸಂಘದ ಬಗ್ಗೆ ಸಾಕಷ್ಟು ಅದಾವು ಪುಂಡ್ಲಿಕನ. ದಯಮಾಡಿ ಸಂಘದ ಬದಲು ನೀ ಭಾಳ ಕಡೆ ಭಾಳ ಚಂದ ಚಂದ ಮಾತಾಡಿದಿ. ಎಲ್ಲಿ ಅಂತ ಕೇಳಿದ್ರ ಕಂಕನೋಡಿ ಗ್ರಾಮದೊಳಗೆ ಗನೋಚೇತಿ ಒಳಗೆ ಬಾಲ್ದಾಂಡೆ ಪಿ ಎಸ್ ಐ ಬಂದ್ ಹೊತ್ತಿನೊಳಗೆ ಅವನ ಜೋಡಿ ಹಾಡ ಹಾಡಿ ಸಂಘದ ಬದಲು ಏನು ಒಳ್ಳೆ ಒಳ್ಳೆ ವಿಚಾರಗಳನ್ನ ಹಚ್ಕೊಂಡಿದ್ದಿಲ್ಲ, ಅಂಥ ವಿಚಾರಗಳನ್ನು ಮುಂದಿನ ಸಂಧಿಗೆ ಬಂದ ಭಾಳ ಸುಂದರವಾಗಿ ಮಾತನಾಡಿದ್ ಸರ್. ಹಾಡ ಹಾಡಿದ ಅಫ್ಜಲ್ಪುರ ಪುಂಡ್ಲಿಕ ನಿಜವಾಗಿಯೂ ತೊಟ್ಟಲ್ದಾಗ ಹಾಕಿ ತೂಗಿದಂಗೆ ದುಃಖದ ವಿಷಯ ಹಾಡಿದ. ಒನ್ ನಂಬರ್ನ ಅವನ ಹಾಕ್ಬೇಕು, ಅವನಿಗೆ ಒಂದ್ಸರಿ ಚಪ್ಪಾಳೆ ತಟ್ಟೋಣ. ಈ ಅವಿ ಹಾಡಿದಿಲ್ಲ, ಈಗ ಈಗ ಹಾಡಿದಿಲ್ಲ, ಬಹುಶಃ ಇದ್ರದ್ದು ಬೇರೆ ಗತ್ತ, ಅದ್ರದ್ದು ಬೇರೆ, ಅದು ದುಃಖದ ಸನ್ನಿವೇಶ, ಆ ಪೀಟ್ ಬೇರೆ. ಇವತ್ತು ಈಗೇನು ಹಾಡ್ಲಕತ್ತಲ್ಲ, ಇದು ಅದ್ಭುತ ಆಗಿರ್ತಕ್ಕಂಥ ಹಾಡನ್ನು ಅವಿ ಈಗ ಸದಾ ಹಾಡ್ತಾಳೆ, ತಮ್ಮುಂದ ಪ್ರಶಸ್ತಿ ಪಡಿಸ್ತಾಳ ರೇಖಾ, ಭಾಳ ಅದ್ಭುತ ಹಾಡ್ತಾಳ. ಈಗೇನು ಮಾತಾಡ್ಲಕತ್ತಲ್ಲ ಅಣ್ಣ ಇವ ರಾಯಪ್ಪ ಮಾಸ್ತರ್ ಭಾಳ ಅದ್ಭುತಪೂರ್ವವಾಗಿ ಒಳ್ಳೆಯ ಹಾಡುಗಳನ್ನ ಹಾಡ್ಕೋತ ತಮ್ಮ ವಿಷಯ ಭಾಳ ಚಂದ ಮಾತಾಡಕತ್ತದಿ. ನಿನ್ನ ಭಕ್ತಿ ಬದಲನ ಮಾತ್ರ ಹೋಗ್ಬೇಕು. ಹಂಗ ಭಕ್ತಿ ಬದಲು ಏನು ಹೇಳ್ತಿ ಹೇಳ. ಹಾ, ಸತ್ಯ ಸಂಘದಿಂದ ಯಾರು ಏನೇನು ಮಾಡ್ಯಾರ ಅನ್ನತಕ್ಕಂಥದ್ದು ಅವ್ರು ಹೇಳ್ತಾನ, ಅಲ್ಲಿ ಗಳಿದಿ ಬ್ಯಾಡ ನನಗೆ. ಯಾಕಂತ ಕೇಳಿದ್ರೆ ನಿನ್ನ ವಿಷಯ ಗಟ್ಟಿ, ಸಂಘದಿಂದ ಏನು ಮಾಡ್ಯಾರ ತಾವು ಹೇಳ್ಬೇಕು, ಭಕ್ತಿದಿಂದಾನೇ ಹಿಂಗೆ ಮಾಡ್ಯಾರ, ಸಂಘದೊಳಗಿಲ್ಲ ಅಂತ ಏನು ಹೇಳಾಕತ್ತಿದ್ದಿಲ್ಲ. ಹಿಂಗೆ ವಿಷಯ ಭಾಳ ಸುಂದರವಾಗಿ ಹೇಳಾಕ್ತದೆ. ಅದಕ್ಕೆ ನಿನಗೆ ಬಂದ ಒಮ್ಮೆ ಎಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ತಟ್ಟಿ ಹುಡುಗನಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.